ಇವತ್ತು 2003ರಲ್ಲಿ ಹೇಗಿತ್ತು ಕ್ರೇಜ್, ಅದೇ ತರ ಕ್ರೇಜ್ ಇತ್ತು. ಎಲ್ಲಾ ಅಭಿಮಾನಿಗಳು ಬಂದು ಕರಿಯ ಸಿನಿಮಾವನ್ನ ತುಂಬಾ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಸೊ ನೀವು ಕೂಡ darshan ಅವ್ರನ್ನ ಪ್ರೀತಿನ ಅಣ್ಣ ಅಂತ ಕರಿತೀರಾ. ಸೊ ನೀವು ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ಕೊಂಡು ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಖಂಡಿತ ನಾನು ಅವ್ರ ಅಭಿಮಾನಿನೇ ನೋಡಿದ್ದು. ತುಂಬಾ ಇಷ್ಟ ಕರಿಯ ಸಿನಿಮಾ. ಯಾಕಂದ್ರೆ ನಾನು ಆಗ್ಲಿಂದನೂ ನಾನು ಇವಾಗ ಜನ ಎಷ್ಟು ನೋಡಿದ್ರೆ ಅದಕ್ಕಿಂತ ಬಿಫೋರ್ ಆಗಿ ನಾನು ಎಡಿಟಿಂಗ್ ರೂಮಲ್ಲಿ ಸಾಂಗ್ ನೋಡಿದ್ದೀನಿ. ಮಾತಾಡೋ ಸಾಕು ಮನ ಸಾಕು, ಅದಾದ್ಮೇಲೆ ಕೆಂಚಾಲೋ ಮಂಚಾಲೋ ಅಲ್ಲ ಸಾಂಗ್ ನೋಡಿದಾಗ ನಂಗೆ ತುಂಬಾನೇ ಇಂಪ್ರೆಸ್ ಆಗಿದೆ ಆ ಸಾಂಗ್ ನೋಡಿ. ಅಯ್ಯೋ ತುಂಬಾ ಚೆನ್ನಾಗಿದೆ ಅನ್ಕೊಂಡು ಆಗ್ಲಿಂದಾನೆ. ಆಕ್ಚುಲಿ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಹುಬ್ಳಿಯಲ್ಲಿ ಒಂದು ವೇದಿಕೆ ಮೇಲೆ ಹೇಳ್ತಾರೆ ಫಸ್ಟ್ ಬಾಸ್ ಅಂತ ಕರೆದ್ರು ನಮ್ಮ ಟೈಗರ್ ಅಂತ ಹೇಳಿ. ಅದೇ ಸರ್, ನಾವು ಅವತ್ತಿಂದ ನಮ್ಮ ಬಾಸ್ ತುಂಬಾ ಚೆನ್ನಾಗಿದೆ ಸಾಂಗ್ ಅಂತ ಹೇಳ್ತಿದ್ರು. ಅದೇ ಥರ ಇವತ್ತು ಅದೇ ಕ್ರೇಜ್ ಇದೆ. ಅವ್ರ ಎಲ್ಲ ಅಭಿಮಾನಿಗಳಿಗೂ thanks ಹೇಳೋಕೆ ಇಷ್ಟಪಡ್ತೀನಿ.
ಸರ್, ಭಾವುಕರಾದಂಗೆ ಕಾಣಿಸ್ತಾ ಇದೆ ನಮ್ಗೆ.
ಸೊ
ಯಾಕೋ ಕಣ್ಣ ಅಥವಾ ರೆಡ್ ಇದೆಯಾ ಅಥವಾ ನೀವು ನೋವಲ್ಲಿ ಇದ್ದಂತ ನಮ್ಗೆ ಕಾಣಿಸ್ತಾ ಇದೆ. ಸೊ ಏನ್ ಹೇಳ್ತೀರಾ ಸರ್?
ಅಮ್ಮ ಯಾವಾಗಲೂ ಚೆನ್ನಾಗಿದ್ದಾಗ ಎಲ್ಲರ ಜೊತೆ, ಯಾಕಂದ್ರೆ ನಾನು ಕಾಟೇರ ನೋಡ್ತಿದ್ದೆ ಜೊತೆಲೆ, ಅವ್ರ ಜೊತೆಲೆ ನೋಡಿದ್ದೆ. ಒಂದು ಸಂದರ್ಭದಲ್ಲಿ ಎಲ್ರಿಗೂ ಬೇಜಾರಾಗತ್ತಲ್ವ.
ಸರ್, ಈಗ ಬಳ್ಳಾರಿಗೆ ಇನ್ಯಾರು ಬಿಡೋದಿಲ್ಲ ಅಂತ ಒಂದು ಮಾಹಿತಿ. ಬರೀ ಮಕ್ಕಳು, ಅವ್ರ ಮಗ ಮತ್ತೆ ಹೆಂಡತಿ, ಲಾಯರ್ ಬಿಟ್ರೆ ಇನ್ಯಾರಿಗೂ ಅವಕಾಶ ಇಲ್ಲ ಅಂತ ಹೇಳ್ತಾರೆ.
ರತ್ತಿ ಪಿಚ್ಚೆ.
ಅದು ಏನಾದ್ರು ನಿಮ್ಗೆ ತಲುಪಿದ್ಯಾ ಮಾಹಿತಿ?
ನನಗೆ ಗೊತ್ತಿಲ್ಲಮ್ಮ, ಯಾಕಂದ್ರೆ
ಅದಕ್ಕೆ ಏನಾದ್ರು ಪ್ಲಾನ್ಸ್ ಇದೆಯಾ ಅವ್ರನ್ನ ಮೀಟ್ ಮಾಡೋದು?
ಖಂಡಿತ ಮೀಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಫಸ್ಟು ನಾನೇ ಹೋಗಿ ಮೀಟ್ ಮಾಡಿದ್ದೆ, ಇಲ್ಲಿ JCL ಇದ್ದಾಗ ಹೋಗಿ ಮೀಟ್ ಮಾಡಿದ್ದೆ. ಅವಕಾಶಗಳು ಸಿಕ್ಕಿದಾಗ, ಅಂದರೆ ಇನ್ನೂ ಈಗ ಟೈಟ್ ಆಗಿದೆ, ಯಾಕಂದ್ರೆ ಲಾಸ್ಟ್ ಟೈಮ್ದು ಎಲ್ಲ ನಿಮಗೂ ಗೊತ್ತಿದೆ ಏನೇನು ನಡೀತಿದೆ ಅಂತೇಳಿ. ಪ್ರಯತ್ನ ಪಡ್ತೀವಿ, ಅವಕಾಶ ಸಿಕ್ಕರೆ ಖಂಡಿತ ಹೋಗಿ.
ಸರ್, ಶಿಫ್ಟ್ ಆಗಿದ್ದು ಆಲ್ಮೋಸ್ಟ್ ಎಲ್ರಿಗೂ ಬೇಸರ ಆಗಿದೆ ಅವ್ರ ಅಭಿಮಾನಿಗಳಿಗೆ. ಇವನ್ ನಿಮ್ಗೂ ಆಗಿರುತ್ತೆ, ಅಷ್ಟು ದೂರ ಹೋಗ್ಬಿಟ್ರಲ್ಲ ಅಂತ. ಈ ಶಿಫ್ಟ್ ಬಗ್ಗೆ ನಿಮ್ಗೆ ಎಷ್ಟು ಆತಂಕ ನೋವಾಯ್ತು?
ಖಂಡಿತ ಎಲ್ರಿಗೂ ಎಷ್ಟು ಬೇಜಾರಾಗಿದೆ ಅಷ್ಟೇ ಬೇಜಾರಾಗಿದೆ. ಇವು ನಾನು ಯಾವಾಗಲೂ ಅದನ್ನೇ ಹೇಳ್ತಿರ್ತೀನಿ, ದೇವ್ರ ಮೇಲೆ ತುಂಬ ನಂಬಿಕೆ ಇರೋನು, ಯಾವಾಗಲೂ ಪ್ರಾರ್ಥನೆ ಮಾಡ್ತಿರ್ತೀನಿ, ಎಲ್ರಿಗೂ ಒಳ್ಳೇದಾಗತ್ತೆ. ಆ್ಯಂಡ್ ಟೈಮು ಆನ್ಸರ್ ಮಾಡುತ್ತಮ್ಮ ಟೈಮ್.
ಸರ್, 2003 2024 ಏನು ವ್ಯತ್ಯಾಸ ಕಾಣ್ತಾ ಇಲ್ಲ. ಅಭಿಮಾನಿಗಳು ಅದೇ ಖುಷಿಯಲ್ಲಿ ಅದೇ ರೀತಿ ಎಂಜಾಯ್ ಮಾಡ್ಕೊಂಡು ನೋಡಿದ್ರು. ಅವರನ್ನ ಪ್ರೀತಿ ಮಾಡುವಂತಹ ಅಷ್ಟು ಅಭಿಮಾನಿಗಳಿಗೆ ಇವಾಗ ಅವ್ರಿಲ್ಲ ಅಂದ್ರೂ ಕೂಡ ಹೌಸ್ಫುಲ್ ಪ್ರದರ್ಶನ. ಬೆಳಗ್ಗೆನೂ ಹೌಸ್ಫುಲ್, ಇವಾಗ 10 ಹೌಸ್ಫುಲ್, ರಾತ್ರಿನೂ ಹೌಸ್ಫುಲ್ ಅಂತ ಹೇಳ್ತಾರೆ. ನಾಳೆ ಎಲ್ಲೆಲ್ಲೋ ಬೇರೆ ಕಡೆಯಿಂದ ಬಂದಿದ್ದಾರೆ. ಅವರ ಅಭಿಮಾನಿಗಳಿಗೆ ನೀವು ಇಲ್ಲಿ ನಿಂತು ಇವರ ನಿಮ್ ತಮ್ಮನಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಯಾವಾಗಲೂ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಸಲನೂ ಕೈ ಮುಗಿದು ನಾನು ಅವ್ರಿಗೆ ಎಲ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾವತ್ತೂ ಅವ್ರನ್ನ ಕೈ ಬಿಟ್ಟಿಲ್ಲ ಅಭಿಮಾನಿಗಳು, ಈ ಸಲನೂ ಅವ್ರ ಕೈ ಬಿಡಲ್ಲ ಅಂತ ಗೊತ್ತಿದೆ.
ಸರ್, ಅದನ್ನ ಮಾತು ಹೇಳ್ಬಿಡೆ, ಕಷ್ಟದಲ್ಲಿ ಸುಖಕ್ಕೆ ಮಾತ್ರ ಇರಬಾರ್ದು ಅಂತ ಏನೋ ಹೇಳ್ತಾರೆ ಕಷ್ಟ.
ಎರಡು ಮೂರು ಸಲ ಹೇಳ್ಬಿಟ್ಟಿದ್ದೀನಿ.
Yes sir, thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.